ಚಿತ್ರದುರ್ಗದಲ್ಲಿ ಇಂದು ರೇಣುಕಾಸ್ವಾಮಿ ಮನೆಯಲ್ಲಿ ಸಂಭ್ರಮದ ಪುತ್ರನ ನಾಮಕರಣ ಕಾರ್ಯಕ್ರಮ ನೆರವೇರಿದೆ. ಇನ್ನು ರೇಣುಕಾಸ್ವಾಮಿ ಹತ್ಯೆಯಾಗಿ ತಿಂಗಳುಗಳೇ ಕಳೆದಿದೆ. ಪತ್ನಿ ಸಹನಾ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡಿದ್ದಾರೆ. ಇನ್ನು ಇಂದು ರೇಣುಕಾಸ್ವಾಮಿ ಮಗನ ನಾಮಕರಣ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಕುಟುಂಬಸ್ಥರಿಂದ ಶಶಿಧರ ಸ್ವಾಮಿ ಎಂದು ನಾಮಕರಣ ಮಾಡಲಾಗಿದೆ. ಇನ್ನು ಈ ವೇಳೆ ರೇಣುಕಾಸ್ವಾಮಿ ತಂದೆ ಶಿವನಗೌಡರ್ ಪ್ರತಿಕ್ರಿಯೆ ನೀಡಿ ಮಾತನಾಡಿದ್ದು, ನಮ್ಮ ಸಂಪ್ರದಾಯದಂತೆ ನಾಮಕರಣ ಶಾಸ್ತ್ರ ನೆರವೇರಿದೆ. ಗುರುಗಳ ಮಾತಿನಂತೆ ಮಗುವಿಗೆ ಶಶಿಧರ ಸ್ವಾಮಿ ಎಂದು ನಾಮಕರಣ ಮಾಡಿದ್ದೇವೆ. ಇನ್ನು ಮಗುವನ್ನು ನೋಡಿದಾಗ ಸಂತೋಷ ಆಗುತ್ತದೆ. ಹಳೆಯ ನೋವು ಮರೆಯಲು ಆಗುತ್ತಿಲ್ಲ. ಶಾಸ್ತ್ರದ ಪ್ರಕಾರ ಸೋದರತ್ತೆ ಮಗುವಿಗೆ ನಾಮಕರಣ ಮಾಡಿದ್ದಾಳೆ. ಸೊಸೆ, ಮೊಮ್ಮಗ ಮನೆಗೆ ಬಂದಿದ್ದು ಸಂತೋಷ ತರಿಸಿದೆ. ಇನ್ನು ಮಾಧ್ಯಮದವರು, ಕಾನೂನು, ಪೊಲೀಸರು ನಮಗೆ ಸಹಕಾರ ಕೊಟ್ಟಿದ್ದು ತಪ್ಪಿತಸ್ಥರಿಗೆ ಸೂಕ್ತ ಶಿಕ್ಷೆ ಆಗಬೇಕೆಂದು ಶಿವನಗೌಡರು ಮನವಿ ಮಾಡಿದ್ದಾರೆ. ಇನ್ನು ಕಣಕುಪ್ಪೆ ಹಾಗೂ ರಂಭಾಪುರಿ ಶ್ರೀಗಳ ಮಾತಿನಂತೆ ನಾಮಕರಣ ಮಾಡಿದ್ದೇವೆ. ಮಗುವನ್ನು ಕಂಡು ನಮಗೆಲ್ಲ ಸಂತೋಷವಾಗಿದೆ. ಸರ್ಕಾರ ಕೂಡ ನಮ್ಮ ಬಗ್ಗೆ ಸಹಾನುಭೂತಿ ತೋರಿಸಬೇಕು ಮತ್ತು ನನ್ನ ಸೊಸೆ ಸಹನಾಗೆ ಸರ್ಕಾರಿ ನೌಕರಿ ನೀಡಬೇಕೆಂದು ರೇಣುಕಾಸ್ವಾಮಿ ತಂದೆ ಶಿವನಗೌಡರವರು ಆಗ್ರಹ ಮಾಡಿದ್ದಾರೆ.
ಮೂರು ಮೂರು ಸಲ ಹೇಳ್ಕೆ.
ಮತ್ತೆ ಚೌಡೇಶ್ವರಿ.
ಆದ್ಮೇಲೆ ಕೊಟ್ಟೂರು.
ಕೊಟ್ಟೂರು ಬಸವೇಶ್ವರ.
ಕುರುವತ್ತಿ ಎಲ್ಲ ಹೇಳಿದ್ದು.
ಹ್ಞೂ, ಎಲ್ಲ ಆಯ್ತು. ಹ್ಞೂ, ಆದ್ರ ಆಮೇಲೆ ಅವ್ರ ಹೆಸರು ಕರಿ.
ಶಿವಯ್ಯ.
ಜೋರ ಕರೀರಿ, ಜೋರಾಗ.
ಜೋರಾಗಿ ಶಶಿಧರ್ ಸ್ವಾಮಿ ಅಂತ ಹೇಳು.
ಹಾಂ, ಈಗ ಏನು ಹೇಳಕ್ಕಂತ ಹೇಳಿ.
ಬರ್ರಿ ಎಲ್ಲರೂ ಹೊಡೀರಿ. ಶಶಿಧರ್ ಸ್ವಾಮಿ.
ಶಶಿಧರ ಸ್ವಾಮಿ ಮೂರು ಸರಿ ಕರೀರಿ ಜೋರಾಗಿ ಕರೀರಿ, ಜೋರಾಗಿ.
ಜೋರಾಗಿ ಕರಿಬೇಕ.
ಶಶಿಧರ್ ಸ್ವಾಮಿ, ಶಶಿಧರ್ ಸ್ವಾಮಿ, ಶಶಿಧರ್ ಸ್ವಾಮಿ.
ಹಾಂ.
ಅದೇ ಅಯ್ಯೋ ದೊಡ್ಡ.
ಆಮೇಲೆ ದಾರ ಕಟ್
ಇರ್ಲಿ ಸಾಕು, ಈಗ ಆಮೇಲೆ
ಆ ಆ
ಹಾಕಿದ್ರಾಗ
ಈಗ ಹಂಗಿರ್ಲಿ ಬಿಡು, ಒಂದು ಐದು ನಿಮಿಷ ಆಮೇಲೆ ತೆಗಿ.
ಈಗ ಹಂಗೆ ಎತ್ತು ಹಾಕು ಹಂಗೆ ಸುಮ್ಮನೆ.
ನೋಡೋದ್ ನೋಡ ಹೆಂಗ್ ನೋಡ್ತಾನೆ.
ಅದ್ರ ಮೇಲೆ ಹಾಕ್ದೆ.
ಇರ್ಲಿ ತಡಿ, ಆಮೇಲೆ ನಮ್ಗೆ ಹಾಕು.
ಅಲ್ಲ, ಅದ್ರ ಮೇಲೆ ಹಾಕ್ದೆ.
ಹಾಂ
ಎಲ್ಕೊಂಡು ನೀರು
ಹ್ಞೂ ಬಿಡು, ಸಾಕು ಬಿಡು. ಸಿಗು ಸಿಗು.
ಹಾಕ್ರಿ ಕೊಂಡು ಬರ್ಲಿಲ್ಲ.
ಹಾಂ, ಅಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿ ಓನು ಬಂಗಾರ ಫೋನ್ ಮಾಡಿದ್ರು ನಿನಗೆ? ಫೋನ್ ಮಾಡಿದ್ರು ಮಾಡಿದ್ರ? ಮಾಡಿದ್ರ? ಏನ್ ಹಾಕಿದ್ರು?
ಓಡು ಓಡಿಕೊಂಡ ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ.
ಮತ್ತು ಏನಿಲ್ಲ, ಸರ್ಕಾರಕ್ಕೆ ಮತ್ತೊಂದು ಮನವಿ ನಾವು ಸೊಸೆಗೆ ಕೆಲಸ ಕೊಡಲಿಕ್ಕೆ ಅವ್ರಿಗೆ ವಿನಂತಿ ಮಾಡ್ತಾಯಿದ್ದೀವಿ. ಅದನ್ನು ಸರ್ಕಾರ ದಯಮಾಡಿ ಅದನ್ನು ಪರಿಷ್ಕರಿಸಬೇಕಂತ ವಿಶೇಷ ಪ್ರಕರಣ ಒಂದು ಪರಿಗಣಿಸಿ ಅದನ್ನು ಒಂದು ನೌಕರಿ ಕೊಡಬೇಕಂತ ನಾವು ಕೇಳ್ಕೊಂಡಿದ್ದೀವಿ. ಈ ಮೂಲಕ ಮಾಧ್ಯಮದ ಮುಖಾಂತರ ಅದೊಂದು ಸರ್ಕಾರಕ್ಕೆ ಬಿನ್ನವಿಸ್ತಾ ಇದ್ದೀವಿ. ಈ ಮಾಧ್ಯಮದವ್ರು ಕೂಡ ಅದನ್ನು ಒಂದು ಮಾಡಿಸ್ಕೊಡ್ತೀರಿ ಅಂತ ನಂಬಿಕೆ ಇದೆ. ಶಶಿಧರ ಅಂತ ಇಟ್ಕೊಂಡಿದ್ದೀವಿ ಸದ್ಯದಲ್ಲಿ. ಅದು ಶ ಅನ್ನೋ ಶಬ್ದದಿಂದ ಅದನ್ನು ಬಂದಿದೆ. ಅದರಿಂದ ಶಶಿಧರ್ ಅಂತ ನಾವು ಈಗ ನಾಮಕರಣ ಮಾಡಿದ್ದೀವಿ. ಖುಷಿಯಾಗಿದೆ, ಸ್ವತಃ ಮಗನೇ ಬಂದಂಗೆ ಆಗಿದೆ. ಆ ಒಂದು ಸಂತೋಷ ಇದೆ. ಆದರೂ ಕೂಡ ಅದನ್ನು ಹಳೇದನ್ನು ಮರೀಲಿಕ್ಕೆ ಆಗ್ತಾ ಇಲ್ಲ. ಇವತ್ತು ಮನೆ ತುಂಬಿಕೊಂಡಿದ್ದೀವಿ, ಸೊಸೆ ಮನೆ ಬಂದಿದ್ದಾರೆ, ಮೊಮ್ಮಗ ಮನೆಗೆ ಬಂದಿದ್ದಾರೆ. ಆ ಒಂದು ಸಂತೋಷದಲ್ಲಿ ಮನೆ ಮಂದಿ ಎಲ್ಲರೂ ಇದ್ದೀವಿ. ಅವರ ಸೋದರತ್ತೆ ಅಂತ ಅಂದರೆ ನನ್ನ ಮಗ ನನ್ನ ಮಗಳು ಅವರು ಶಾಸ್ತ್ರ ಮಾಡಿದ್ದಾರೆ. ಅವರು ನಮ್ಮ ಸಹನಾರ ಅಣ್ಣ ಅವರ ತೊಟ್ಲ ಅದೆಲ್ಲ ತರುವಂಥದ್ದು ತರಬೇಕು, ಬಟ್ಟೆ ಬರಬೇಕು, ಅದೆಲ್ಲ ತಂದಿದ್ದಾರೆ. ಅದರಿಂದ ಇವತ್ತು ಇಲ್ಲಿ ನಾಮಕರಣವನ್ನು ನಮ್ಮ ನನ್ನ ಮಗಳು ಅಂದರೆ ನನ್ನ ಮೊಮ್ಮಗನ ಅತ್ತೆ ಏನಲ್ಲ ಅವ್ರು ಮಾಡ್ಬೇಕಂತ ಇದೆ. ಆ ಥರ ಶಾಸ್ತ್ರ ಪ್ರಕಾರ ಸ್ವಾಮಿಗಳು ಹೇಳ್ದಂಗೆಲ್ಲ ಮಾಡಿದ್ವಿ. ನಮ್ಮ ಮನೆಯಲ್ಲಿ ಅದೆಲ್ಲ ನಮ್ಮ ಹಿರಿಯರು ಹೇಳಿದ ಪ್ರಕಾರ ಮಾಡಿದ್ವಿ. ಒಂದು ರೀತಿ ಖುಷಿಯಾಗಿ ಇದ್ದೀವಿ, ಸಂತೋಷದಲ್ಲಿ ಇದ್ದೀವಿ. ಮೊಮ್ಮಗ ಬಂದ, ಸೊಸೆ ಬಂದ ಒಂದು ಇದರಲ್ಲಿ. ಆದರೆ ಅವರ ಭವಿಷ್ಯ ರೂಪಿಸ್ಕೊಳೋದು ಅಂತ ದೊಡ್ಡ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಅದು ಎಲ್ಲರೂ ಸೇರಿ ನಾವು ಬೀಗರು, ನಾವು ಮತ್ತು ನೀವೆಲ್ಲ ಮಾಧ್ಯಮ ಸಹ ಸ್ನೇಹಿತರು ಎಲ್ಲರೂ ಮಾಡಲಿಕ್ಕೆ ಒಂದು ಆದಷ್ಟು ಇಲ್ಲಿವರೆಗೂ ನಮ್ಗೆ.